ತನಿಖೆ ಆಮೇಲೆ, ಮೊದಲು ನೀವು ರಾಜೀನಾಮೆ ಕೊಡಿ, ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಆಮೇಲೆ ನ್ಯಾಯಾಂಗ ತನಿಖೆ ಆಗಬೇಕು, ಅದು ನಮ್ಮ ಆಗ್ರಹ ಇದೆ. ಮತ್ತು ಕೆಂಪಣ್ಣ ಆಯೋಗ ಟೇಬಲ್ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇನ್ನೊಂದು ರೀಡು ಪ್ರಕರಣ ಥರ ಈ ಈ ಪ್ರಕರಣವನ್ನು ಮುಚ್ಚಿ ಹೋಗಬಾರದು. ಮುಚ್ಚಿ ಹಾಕೋದಕ್ಕೋಸ್ಕರನೇ ಒಂದು ದೊಡ್ಡ ವ್ಯವಸ್ಥಿತವಾಗಿರುವಂತಹ ಯೋಜನೆ. ಆ ಕಾರಣಕ್ಕೋಸ್ಕರನೇ ಕಡತ ಕಡತಗಳೇ ನಾಪತ್ತೆ ಆಗಿರೋದು, ಕಡತಗಳೇ ನಾಪತ್ತೆ. ಯಾಕೆಂದ್ರೆ ಪ್ರಭಾವಿಗಳ ಇದ್ರ ಹಿನ್ನೆಲೆ ಕಾರಣಕ್ಕೋಸ್ಕರ ಕಡತಗಳೇ ನಾಪತ್ತೆ. ಹೆಲಿಕಾಪ್ಟರ್ನಿಂದ ತಂದ ಕಡತಗಳೆಷ್ಟು? ಮೈಸೂರಿನಿಂದ ಬೈರತಿ ಸುರೇಶ್ ಹೆಲಿಕಾಪ್ಟರ್ ತಂದಂತ ಕಡತಗಳೆಷ್ಟು? ಅದನ್ನ ದಾಖಲೆ ಎಷ್ಟು ಮಾಡಿದ್ದೀರಾ? ಯಾವ್ಯಾವ್ದು ಅಂತ ಸ್ಕ್ಯಾನಿಂಗ್ ಮಾಡಿದ್ದೀರಾ? ಸ್ಕ್ಯಾನಿಂಗ್ ಮಾಡಿ ಆ ಕಡತಗಳನ್ನ ಸಂರಕ್ಷಿಸಿಡುವಂತ ಕೆಲಸ ನಡೆದಿದೆಯಾ? ಎಲ್ಲಿಗೆ ಹೋಯ್ತು ಕಡತಗಳು? ಎಲ್ಲಿಗೆ ಹೋಯ್ತು ಕಡತಗಳು? ಯಾರೋ ಇಬ್ಬರು ಅಧಿಕಾರಿಗಳನ್ನ ನೇಮಕ ಮಾಡಿ ಇದನ್ನ ತನಿಖೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಮುಖ್ಯಮಂತ್ರಿಗಳ ವಿರುದ್ಧ ರಿಪೋರ್ಟ್ ಕೊಡ್ತಾರ? ನಗರಾಭಿವೃದ್ಧಿ ಸಚಿವರ ವಿರುದ್ಧ ರಿಪೋರ್ಟ್ ಕೊಡ್ತಾರ ಆ ಅಧಿಕಾರಿಗಳು? ಹಾಗಾಗಿ ಮುಖ್ಯಮಂತ್ರಿಗಳೇ, ನಿಮ್ಮ ಹದಿಮೂರರ ಅಫಿಡವಿಟ್ ಚುನಾವಣೆಗೆ ಸಲ್ಲಿಸಿದಂತ ಒಮ್ಮೆ ತೆಗೆದು ಓದಿ, ಹದಿನೆಂಟರ ಅಫಿಡವಿಟ್ ಓದಿ. ಎರಡ್ ಸಾವಿರದ ಹತ್ತರಲ್ಲೇನೆ ಅರ್ಶಿನ ಕುಂಕುಮ ಕೊಟ್ಟ ಮೇಲೆ ನೀವು ಅದನ್ನ ಯಾಕೆ ಕಾಣಿಸ್ತಿಲ್ಲ? ಈ ಕಾರಣಕ್ಕೆ ರಾಜೀನಾಮೆ ಕೊಡಿ. ಇನ್ನು ಉಳಿದಿದ್ದ ಕತೆ ಆಮೇಲೆ ಹೇಳೋಣ, ಉಳಿದ ಚರ್ಚೆ ಆಮೇಲೆ ಮಾಡೋಣ. ಈ ಸುಳ್ಳು ಅಫಿಡವಿಟ್ ಕೊಟ್ಟಿರೋ ಕಾರಣಕ್ಕೋಸ್ಕರ ಮೊದಲು ರಾಜೀನಾಮೆ ಕೊಡಿ. ಸುಳ್ಳು ಅಫಿಡವಿಟ್ ನಿಮ್ ನೀವು ಸಹಿ ಹಾಕಿ ಕೊಟ್ಟಿರೋ ಅಫಿಡವಿಟ್ ಇದು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿದಿರುವಂತ ಅಫಿಡವಿಟ್. ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಇದೆಲ್ಲ.
ಬೆಳವಣಿಗೆಗಳೇನಿದಾವೆ ಅನುಮಾನ ಹುಟ್ಟಿಸ್ತಾ ಇದ್ದಾವೆ. ನಾವು ಒತ್ತಡ ಹಾಕುವವರೆಗೂ ಎಲ್ಲಿ ನೆಕ್ಕುಂಟಿ ನಾಗರಾಜನ್ನ ಸಂಬಂಧ ಇದೆ ಅಂತ ಒಪ್ಕೊಳ್ಳೋಕೆ ತಯಾರಿರಲಿಲ್ಲ. ನಾವು ಒತ್ತಡ ಹಾಕುವವರೆಗೂ ನಾಗೇಂದ್ರಗೆ ಒಂದು ನೋಟಿಸ್ ಸಹಿತ ಕೊಡಲ್ಲ. ಅಂದ್ರೆ ಅದರ ಅರ್ಥ ಏನು? ನಾವು ಒತ್ತಡ ಹಾಕುವವರೆಗೂ ನಾಗೇಂದ್ರ ಅವರ ರಾಜೀನಾಮೆ ಪಡೆಯೋಕ್ಕೂ ತಯಾರಿರಲಿಲ್ಲ ಮುಖ್ಯಮಂತ್ರಿಗಳು. ಇದು ಹೆಂಗಾಗಿದೆ ಸರ್ಕಾರದ ಸ್ಥಿತಿ ಅಂದ್ರೆ, ನಾನು ಕಳ್ಳ ನೀನು ಕಳ್ಳ, ನೀನು ಸುಮ್ಮನೆ ಇದ್ಬಿಡು ನಾನು ಸುಮ್ಮನೆ ಇದ್ಬಿಡು ಅನ್ನುವಂಥ ಮಾನಸಿಕತೆಗೆ ಬಂದಂಥ ಪರಿಸ್ಥಿತಿ ಇದೆ ನೋಡಿ. ಎರಡನೇ ಮೂಡ ಹಗರಣ. ಮೂಡ ಹಗರಣದಲ್ಲಿ ಸುತ್ಕೊಂಡಿರೋದು ಯಾರಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತಲೆಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಮೂಲಕ ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಒಂದ್ಸರಿ ನೋಟಿಫಿಕೇಶನ್ ಆದ ಜಮೀನನ್ನ ಕೊಂಡ್ಕೊಳಕ್ ಬರುತ್ತಾ? ನೋಟಿಫಿಕೇಶನ್ ಆಗಿ ಮೂಡ ನ್ಯಾಯಾಲಯಕ್ಕೆ ದುಡ್ಡು ಕಟ್ಟಿದೆ, ಕೋರ್ಟಿಗೆ ದುಡ್ಡು ಕಟ್ಟಿದೆ, ಕೊಂಡ್ಕೊಳಕ್ ಬರುತ್ತಾ? ನಿಮ್ ಭಾವೈದ ಕೊಂಡ್ಕೊಂಡಿದ್ದ ಅಪರಾಧ ಅಲ್ವಾ? ಅಲ್ಲಿಂದಲೇ ಶುರುವಾಗಿದೆ. ಯಾರ ಪ್ರಭಾವದ ಮೇಲೆ ನಿಮ್ಮ ಭಾವಮೈದ ಕೊಂಡ್ಕೊಂಡ? ಯಾರ ಪ್ರಭಾವದ ಕಾರಣಕ್ಕೆ ತೊಂಬತ್ತೆಂಟರಲ್ಲಿ ಇದನ್ನ ಡಿನೋಟಿಫಿಕೇಶನ್ ಮಾಡಿದ್ರು? ಏನ್ ಕಾರಣ ಡಿನೋಟಿಫಿಕೇಶನ್? ನೀವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀರಿ ದುಡ್ಡನ್ನ, ಕೋರ್ಟಿಗೆ ಸಬ್ಮಿಟ್ ಮಾಡಿದ್ಮೇಲೆ ಡಿನೋಟಿಫಿಕೇಶನ್ ಯಾಕೆ ಮಾಡಿದ್ರು? ಅದರಲ್ಲೂ ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ. ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಮಾಡೋದ್ರೊಳಗೂ ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ, ಕೊಂಡ್ಕೊಳ್ಳೋದ್ರೊಳಗೂ ಪ್ರಭಾವ ಇದೆ. ಮುಂದುವರೆದು ಲ್ಯಾಂಡನ್ನ ಕನ್ವರ್ಷನ್ ಮಾಡ್ತಾರಲ್ಲ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಡೆವಲಪ್ ಆಗಿರುವ ಲ್ಯಾಂಡ್, ಸೈಟ್ ನಿವೇಶನ ಹಂಚಿಕೆ ಆಗಿರುವ ಲ್ಯಾಂಡನ್ನ ಕೃಷಿ ಭೂಮಿ ಅಂತ ಹೆಂಗೆ ಪರಿಗಣಿಸ್ತೀರಿ? ಕೃಷಿ ಭೂಮಿಯನ್ನ ಡೆವಲಪ್ ಆದ್ಮೇಲೆ ನೀವು ಕನ್ವರ್ಷನ್ ಮಾಡ್ಲಿಕ್ಕೆ ಎಲ್ಲಿ ಬರುತ್ತೆ? ಹೆಂಗ್ ಕನ್ವರ್ಷನ್ ಮಾಡ್ಲಿಕ್ಕೆ ಬರುತ್ತೆ? ಹಂಗಾರೆ ಆ ಬಡಾವಣೆ ಡೆವಲಪ್ ಆಗಿದ್ದು ಯಾವಾಗ, ಅಭಿವೃದ್ಧಿ ಪಡಿಸಿದ್ ಯಾವಾಗ? ಡಿನೋಟಿಫಿಕೇಶನ್ ಮಾಡಿದ್ಮೇಲೆ ಅಭಿವೃದ್ಧಿ ಪಡಿಸೋದು ತಪ್ಪಾಗತ್ತೆ, ಅಥವಾ ಅಭಿವೃದ್ಧಿ ಪಡಿಸಿದ ಮೇಲೆ ಡಿನೋಟಿಫಿಕೇಶನ್ ಮಾಡೋದು ತಪ್ಪಾಗುತ್ತೆ. ನಿರಂತರವಾಗಿ ಎಲ್ಲ ಸಂದರ್ಭಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರಾಗಿ, ಉಪಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಒಂದಲ್ಲ ಒಂದು ಜವಾಬ್ದಾರಿಯಲ್ಲಿ ಇದ್ದೇ ಇದ್ರು. ಅಂದ್ರೆ ಪ್ರಭಾವ ಬೀರುವ ಸ್ಥಾನದಲ್ಲೇ ಇದ್ರು, ಪ್ರಭಾವ ಬೀರುವ ಸ್ಥಾನದಲ್ಲೇ ಅವರು ಅದೇ ಜಾಗದಲ್ಲಿ ಇದ್ರು. ಮಜಾ ಅಂದ್ರೆ ಇವರ ಭಾವಮೈದ ಇವ್ರ ಪತ್ನಿ ಪಾರ್ವತಮ್ಮ ಅವರಿಗೆ ಕುಂಕುಮಕ್ಕೆ ಅಂತ ಕೊಡ್ತಾನೆ. ಹದಿಮೂರರ ವಿಧಾನಸಭಾ ಚುನಾವಣಾ ಅಫಿಡವಿಟ್ನಲ್ಲಿ ಅದನ್ನು ಕಾಣಿಸೋದೇ ಇಲ್ಲ. ಅಂದ್ರೆ ಕಾಣದಂತೆ, ಸಿದ್ದರಾಮಯ್ಯನವರಿಗೆ ಕಾಣದಂತೆ ಕುಂಕುಮ ಕೊಟ್ಟು, ಕುಂಕುಮಕ್ಕೆ ದಾನಪತ್ರವಾಗಿ ಕೊಟ್ರ. ಅಫಿಡವಿಟ್ ಅಲ್ಲಿ ಸುಳ್ಳು ಅಫಿಡವಿಟ್ ಕೊಡೋದು ಅಪರಾಧ ಹೌದೋ ಅಲ್ವೋ ಮಾನ್ಯ ಸಿದ್ದರಾಮಯ್ಯನವರೇ? ಸುಳ್ಳು ಅಫಿಡವಿಟ್ ಕೊಡೋದು ಅಪರಾಧ ಹೌದೋ ಅಲ್ಲವೋ? ಸುಳ್ಳು ಅಫಿಡವಿಟ್ಗೆ ಶಿಕ್ಷೆ ಏನು? You are law graduate, ನೀವು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗಿದ್ರಿ. ಸುಳ್ಳು ಅಫಿಡವಿಟ್ಗೆ ಶಿಕ್ಷೆ ಇದೆಯಾ ಇಲ್ವೋ? ನೀವು ಹದಿಮೂರರ ವಿಧಾನಸಭಾ ಚುನಾವಣೆ ಅಫಿಡವಿಟ್ನಲ್ಲಿ ನಿಮ್ಮ ಪತ್ನಿಗೆ ದಾನ ರೂಪದಲ್ಲಿ ಬಂದಂತ ಈ ಕೆಸರೆ ಗ್ರಾಮದ ಸರ್ವೆ ನಂಬರು ನಾನೂರ ಅರವತ್ನಾಲ್ಕರ ಜಮೀನನ್ನ ಯಾಕೆ ಅಫಿಡವಿಟ್ ಅಲ್ಲಿ ಕಾಣಿಸಿಲ್ಲ? ಇನ್ನೂ ಮಜಾ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಆಸ್ತಿಯ ಬೆಲೆ ಇಪ್ಪತ್ತೈದು ಲಕ್ಷ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಫಿಡವಿಟ್ಗೆ ಎಂಟು ಕೋಟಿ ಚಿಲ್ಲರೆ. ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕ್ಲೈಮ್ ಮಾಡಿದ್ದು ಸಾರ್ವಜನಿಕ ರೂಪದಲ್ಲಿ ಅರವತ್ತು ಕೋಟಿ ರೂಪಾಯಿ ಕೊಡ್ರಿ, ನನ್ನ ಸೈಟ್ ವಾಪಸ್ ತಗೊಳ್ರಿ. You are chief minister, ನೀವು ರಾಜ್ಯದ ಮುಖ್ಯಮಂತ್ರಿ. ರಾಜ್ಯದಲ್ಲಿರುವಂಥ ಎಲ್ಲ ರೈತರಿಗೂ ಇದೇ ನ್ಯಾಯ ಕೊಡಿ ನೀವು. ಈಗೇನು ನೀವು ಹೇಳ್ತಾ ಇದ್ದೀರಲ್ಲ ಇದೇ ನ್ಯಾಯ ಕೊಡಿ. ಅಂದ್ರೆ ಹದಿನೆಂಟರಲ್ಲಿ ಇಪ್ಪತ್ತೈದು ಲಕ್ಷದ ಬೆಲೆ ಬಾಳುವ ನಿವೇಶನ ನಿಮ್ಮ ಅಫಿಡವಿಟಲ್ಲಿ ಕಾಣಿಸ್ಕೊಂಡಿರೋದು, ಅದು ಇಪ್ಪತ್ಮೂರು ಬರೋತ್ತಿಗೆ ಎಂಟು ಕೋಟಿ ಚಿಲ್ಲರೆ ಆಗತ್ತೆ. ಈಗ ಅರವತ್ತು ಕೋಟಿ ಅಂತ ಕೇಳ್ತಾ ಇದ್ದೀರಿ. ನೀವು ನ್ಯಾಯ ಕೊಡೋ ಜಾಗದಲ್ಲಿದ್ದೀರಿ, ಅನ್ಯಾಯ ಮಾಡೋ ಜಾಗದಲ್ಲಿಲ್ಲ, ಮೋಸ ಮಾಡೋ ಜಾಗದಲ್ಲಿಲ್ಲ. ಇದೆಲ್ಲವನ್ನೂ ನೋಡಿದಾಗ ನಿನ್ನೆ ಅವರು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ಮಾತು ಹೇಳಿದ್ದಾರೆ. ನೋಡಿ, ಕಳೆದ ಒಂದೂವರೆ ತಿಂಗಳಿನಿಂದ ನಿರಂತರವಾಗಿ ನಿರಂತರವಾಗಿ ಎರಡು ಹಗರಣಗಳು ರಾಜ್ಯದಲ್ಲಿ ಸುದ್ದಿಯಲ್ಲಿದೆ. ಒಂದು ಮಹರ್ಷಿ ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿ, ಚಂದ್ರಶೇಖರ್ ಆತ್ಮಹತ್ಯೆ, ಬೇನಾಮಿ ಖಾತೆಗಳಿಗೆ ಹಣ ಜಮಾ ಆಗಿರೋದು, ಕೆಲವರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ, ಆದರೆ ಸಮಗ್ರವಾಗಿ ಹಣ ರಿಕವರಿ ಮಾಡಲಿಲ್ಲ ಇವತ್ತಿನವರೆಗೂ. ನನಗೆ ಇದನ್ನು ನೋಡಿದಾಗ ತಲೆ ಕಾಯೋ ಕೆಲಸ ಮಾಡ್ತಿದ್ದಾರೇನೋ ಅಂತ ಅನಿಸ್ತಾ ಇದೆ. ಹಗರಣದ ಕಿಂಗ್ ಪಿನ್ಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರನೇ ವಿಳಂಬ ನೀತಿಯನ್ನ ಅನುಸರಿಸಿ ತಲೆ ಕಾಯೋ ಕೆಲಸ ಮಾಡ್ತಿದ್ದಾರೆ ಅಂತ ಅನುಮಾನ ನನಗಿದೆ. ನಾವು ಮೊದಲ ದಿನದಿಂದಲೇ ಆರೋಪ ಮಾಡಿದ್ವಿ, ನೆಕ್ಕುಂಟಿ ನಾಗರಾಜ್ ಮತ್ತು ಕಾಂಗ್ರೆಸ್ನ ನಡುವಿನ ಗಳಸ್ಯ ಕಂಠಸ್ಯ ಸಂಬಂಧ, ಅದು ಮುಖ್ಯಮಂತ್ರಿಗಳ ಬಗ್ಗೆ ಇರ್ ಜೊತೆಗೆ ಸಂಬಂಧ ಇರ್ಬೋದು, ಉಪಮುಖ್ಯಮಂತ್ರಿಗಳ ಜೊತೆಗೆ ಸಂಬಂಧ ಇರ್ಬೋದು, ಮಾಜಿ ಸಚಿವ ನಾಗೇಂದ್ರ ಜೊತೆಗೆ ಸಂಬಂಧ ಇರ್ಬೋದು. ಇದನ್ನ ಮೊದಲ ದಿನದಿಂದ ಹೇಳಿದ್ವಿ. ಮೊದಲ ದಿನದಿಂದ ಈ ಹಣ ತೆಲಂಗಾಣ ಚುನಾವಣೆಗೆ ಬಳಕೆ ಆಗಿದೆ, ಈ ಹಣ ಕರ್ನಾಟಕದ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋ ಆರೋಪ ಮಾಡಿದ್ವಿ. ಆರೋಪಕ್ಕೆ ಸಾಕ್ಷಿ ಅನ್ನೋ ರೀತಿಯಲ್ಲೇನೆ ಕೆಲವು ಬೆಳವಣಿಗೆಗಳು ಕಂಡು ಬಂದಿದ್ದಾವೆ. ಇಲ್ಲ ಅಂದ್ರೆ ಯಾಕೆ ಇದುವರೆಗೂ ಹಣ ರಿಕವರಿ ಮಾಡಲಿಲ್ಲ, ಎಲ್ಲೆಲ್ಲಿ ಹೋಗಿದೆ, ಅವ್ರನ್ನ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ, ಆ ಬೇನಾಮಿ ಖಾತೆದಾರರು ಯಾರ್ಯಾರು, ಹಣ ಎಲ್ಲಿ ಹೋಯ್ತು, ಹಣ ಎಲ್ಲಿ ಹೋಯ್ತು ಅಂದೇ ಅಂದೇ ಇದ್ರೆ ಕೇಸಿಗೆ ಬಲ ಕೇಸಿಗೆ ಬಲ ಎಲ್ಲಿ ಬರುತ್ತೆ? ಮತ್ತು ಇದರಲ್ಲಿ ಪಾತ್ರ ನಾಗೇಂದ್ರ ಅವ್ರದ್ದು ಇದೆ ಅಂತ ಆರೋಪದಿಂದಲೇ ಆರೋಪ ಮಾಡಿದ್ವಿ. ನಾಗೇಂದ್ರ ಅವರು ಇವತ್ತವರೆಗೂ ಬಂಧಿಸಿಲ್ಲ, ಇವತ್ತು ನೋಟಿಸ್ ಕೊಟ್ಟಿದ್ದಾರೆ. ನಾವು ಕಳೆದ ವಾರ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಕಾರ್ಯಕ್ರಮ ಹಾಕೊಂಡು ಎಫ್ ಐ ಆರ್ ಹಾಕಿಲ್ಲ ಅವ್ರ ಮೇಲೆ, ಅವ್ರಿಗೇನು ನೋಟಿಸು ಕೊಟ್ಟಿಲ್ಲ, ಎನ್ಕ್ವೈರಿನೂ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ. ಅಂದ್ರೆ ಎಸ್ ಐ ಟಿ ಕೂಡ ಸಾರ್ವಜನಿಕವಾಗಿ ನಿರ್ಮಾಣ ಆಗುವ ಒತ್ತಡಕ್ಕನುಗುಣವಾಗಿ ಕೆಲಸ ಮಾಡ್ತಾ ಇದೆಯಾ?
Nekkundi Nagaraj ಜೊತೆಗೆ ಸಂಬಂಧ ಇದೆ ಅಂತ ನಾವು ಫೋಟೋ ಜಾಹೀರ್ಪಡಿಸಿದ ಮೇಲೆ, ಫೋಟೋನ ಎಕ್ಸಿಬಿಟ್ ಮಾಡಿದ್ಮೇಲೆ ಆಮೇಲೆ ಅವನನ್ನು ಅರೆಸ್ಟ್ ಮಾಡಿದ್ರು. ಈಗ ಇನ್ನೂ ನೀವು ನೋಟಿಸ್ ಕೊಟ್ಟಿಲ್ಲ, ಇನ್ನೂ ಎನ್ಕ್ವೈರಿ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಆ ಬಸವರಾಜ್ ದದ್ದಲ್ಗೂ ನಾಗೇಂದ್ರ ಅವ್ರಿಗೂ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅಂದ್ರೆ ಏನರ್ಥ? ಹಣ ಎಲ್ಲೋಯ್ತು, ಯಾಕೆ ರಿಕವರಿ ಮಾಡಿಲ್ಲ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಇನ್ನೆಷ್ಟು ತಿಂಗಳು ಬೇಕು? ಬುದ್ಧಿವಂತ
ಮುಡಾಕ್ ಹೋಗೋ ಮುಂಚೆ
ಈ ಹಗರಣ ಲೂಟಿ ಹೊಡೆಯೋಕ್ಕೆ ಅಂತಲೇ ಮಾಡಿದ ಸಂಚು, ಲೂಟಿ ಹೊಡೆಯೋಕ್ಕೆ ಅಂತಲೇ ಮಾಡಿದ ಸಂಚು. ಶಾಂಗ್ರಿಲಾ ಹೋಟೆಲ್ನಲ್ಲಿ ಮೌಖಿಕ ಸೂಚನೆಯನ್ನು ನಾಗೇಂದ್ರ ಕೊಡ್ತಾನೆ ಅನ್ನುವಂಥ ಮಾಹಿತಿ ನೆಕ್ಕುಂಟಿ ನಾಗರಾಜ್ ಏನು ಹೇಳ್ತಾನೆ ಕೇಳಿ ಅಂತ ಹೇಳಿ ಒಂದು ಸಂಬಂಧವನ್ನು ಜೋಡಿಸಿಕೊಟ್ಟಿದ್ದು ಯಾರಿಗೆ? ಎಂ ಡಿ ಪದ್ಮನಾಭ್ಗೆ. ಅದರ ನಂತರ ತನ್ನ ಬೆಳವಣಿಗೆಗಳು ಎಂ ಜಿ ರಸ್ತೆ ಬ್ರಾಂಚಿಗೆ, ಯೂನಿಯನ್ ಬ್ಯಾಂಕಿನ ಬ್ರಾಂಚಿಗೆ ಹಣ ವರ್ಗಾವಣೆ ಮಾಡೋದು, ಅಲ್ಲಿಂದ ಆರ್ ಬಿ ಎಲ್ ಬ್ಯಾಂಕು ಹೈದರಾಬಾದ್ ಶಾಖೆಗೆ ಹಣ ಹಣ ವರ್ಗಾವಣೆ ಮಾಡೋದು, ಅಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಹಣ ವರ್ಗಾವಣೆ ಆಗೋದು, ಇವೆಲ್ಲ ಒಂದು ಸಂಚಿನ ಭಾಗ. ಇದರಲ್ಲಿ ಕಾಂಗ್ರೆಸ್ಸಿಗೂ ಹಣ ಹೋಗಿರೋದ್ರಿಂದ, ಕಾಂಗ್ರೆಸ್ ಚುನಾವಣೆಗೂ ಬಳಕೆಯಾಗಿರೋದ್ರಿಂದ ಈ ಸತ್ಯವನ್ನು ಅವರು ಹೊರಗೆ ತರಬಾರ್ದು ಅಂತಲೇ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನು ಮುಚ್ಚಾಕೊಳ್ಳೋಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಇದರಲ್ಲಿ ಇದೇನು ವಾಪಸ್ ಬರೋಕ್ಕೋಸ್ಕರ ಮಾಡಿದ ಪ್ಲಾನ್ ಅಲ್ಲ ಇದು, ಲೂಟಿ ಹೊಡೆಯೋಕೆ ಅಂತಲೇ ಮಾಡಿದ ಪ್ಲಾನು. ಸಿಸ್ಟಮೆಟಿಕ್ ಆಗಿ ಪ್ಲಾನ್ ಮಾಡಿದ್ರು. ಚಂದ್ರಶೇಖರ್ ಅವರ ಆತ್ಮಹತ್ಯೆಯಿಂದಾಗಿ ಪ್ರಕರಣ ಹೊರಗಡೆ ಬಂತು, ಇಲ್ಲದೇ ಇದ್ರೆ ಪ್ರಕರಣ ಹೊರಗಡೆ ಬರ್ತಿರ್ಲಿಲ್ಲ. ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಬೇಕಾದ ರೀತಿಯ ಪ್ಲಾನ್ ಮಾಡಿಕೊಂಡು ಯೋಜನೆ ಮಾಡಿಕೊಂಡೇನೆ ಹಗರಣ ನಡೆಸಿರೋದು. ಈ ದೊಡ್ಡ ದೊಡ್ಡವರು ಇರೋ ಕಾರಣಕ್ಕೋಸ್ಕರನೇ ಈ ಹಗರಣವನ್ನ ಸಮಗ್ರವಾಗಿ ತನಿಖೆ ನಡೆಸುವಂತ ಇಚ್ಛೆ ಎಸ್ ಐ ಟಿಗಿಲ್ಲ, ದೊಡ್ಡ ದೊಡ್ಡವರು ಇರೋ ಕಾರಣಕ್ಕೋಸ್ಕರನೇ. ಇದು ಸಮಗ್ರ ತನಿಖೆ ಎರಡೆರಡು ಏಜೆನ್ಸಿ ಮಾಡೋದು ಕೂಡ ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆಯೂ ಇದೆ. ಇಷ್ಟೊತ್ತಿಗಾಗ್ಲೇನೆ ರಾಜ್ಯ ಸರ್ಕಾರ ತನ್ನ ಸಮಗ್ರ ದಾಖಲೆಗಳ ಜೊತೆಗೆ ಅರೆಸ್ಟ್ ಮಾಡಿರೋರನ್ನು ಸೇರಿಸಿ ಸಿ ಬಿ I ಒಪ್ಪಿಸಬೇಕಾಗಿತ್ತು. ಯಾರ್ಯಾರನ್ನ ಬಂಧಿಸಿದ್ದಾರೆ ಅವ್ರನ್ನೂ ಸೇರಿಸಿ ಸಮಗ್ರ ದಾಖಲೆಯ ಜೊತೆಗೆ ಸಿ ಬಿ I ವಶಕ್ಕೆ ಒಪ್ಪಿಸಬೇಕಾಗಿತ್ತು. ಒಪ್ಪಿಸುವ ಕೆಲಸನೂ ಮಾಡಿಲ್ಲ. ಬದಲಿಗೆ ವಿಷಯಾಂತರ ಮಾಡಕ್ಕೆ ಏನ್ ಬೇಕು ಆ ಪ್ರಯತ್ನನೇ ಅವ್ರು ಮಾಡ್ತಿದ್ದಾರೆ. ದೊಡ್ಡ ತಲೆಗಳ ರಕ್ಷಣೆ ಮಾಡಕ್ಕೆ ಏನ್ ಬೇಕು ಆ ಪ್ರಯತ್ನನೇ ಮಾಡ್ತಿದ್ದಾರೆ.
ಈ ಆಡಿಯೋ ರಿಲೀಸ್ ಆಗಿದ್ದು ಕೂಡ ವಿಷಯಾಂತರ ಮಾಡಕ್ಕೆ ದೊಡ್ಡವರ.
ನಾನು ಅದ್ರ ನನ್ಗದ್ರ ಬಗ್ಗೆ ನೀವು ಆಡಿಯೋ ಈಗ ಹೇಳಿದ್ರಿ, ಇದು ಒಂದು ಪೂರಕ ಸಾಕ್ಷಿ ಅಂತ ಪರಿಗಣಿಸ್ಬೋದು. ಈ ಲೂಟಿ ಹೊಡೆಯಕ್ಕೆ ಮಾಡಿರುವ ಪ್ರಯತ್ನದ ಒಂದು ಪೂರಕ ಸಾಕ್ಷಿ ಅಂತ ಈ ಆಡಿಯೋವನ್ನು ನಾವು ಪರಿಗಣಿಸ್ಬೋದು. ಆಡಿಯೋದ ಹಿನ್ನೆಲೆ ಮುನ್ನೆಲೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನು ಕಾಮೆಂಟ್ಸ್ ಮಾಡೋಕ್ಕೆ ನಾನು ಹೋಗೋದಿಲ್ಲ. ಅವನ್ನ ಮೇಲೆ ಹಾಕೊಂಡಿದ್ದಾರೆ. ನಿಮ್ಮ ನಲವತ್ತು ವರ್ಷದ ಆಡಳಿತ ಅನುಭವದಲ್ಲಿ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ದಾರಿಯ ಅನ್ವೇಷಣೆ ಮಾಡಿದ್ದೀರಿ ಅಂತ ಆಯ್ತು. ನಿಮ್ಮ ನಲವತ್ತು ವರ್ಷದ ಆಡಳಿತದ ಅನುಭವ ಅದು ಜನರಿಗೆ ಸಹಾಯಕ ಆಗೋದ್ರ ಬದಲಿಗೆ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ಮಾರ್ಗವನ್ನು ಹುಡುಕಿದ್ದೀರಿ ಅಂತ ಅನ್ನುವಂಥ ರೀತಿಯಲ್ಲಿ ನಿಮ್ಮ ನಲವತ್ತು ವರ್ಷದ ಅನುಭವ ಇದೆ. ನಾನು ಅದಕ್ಕೆ ಆಗ್ರಹಿಸ್ತೇನೆ, ಒಂದು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾಗಿಲ್ಲ. ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ ಮೇಲೂ ಕೂಡ ನಾನು ಕಳ್ಳ ಅಲ್ಲ ಅಂತ ಹೇಳಿದ್ರೆ ಯಾರೂ ನಂಬಲ್ಲ. ನೈತಿಕ ಹೊಣೆ ನೀವು ಹೊರಲೇಬೇಕು. ಕಾನೂನಾತ್ಮಕ ಪ್ರಕ್ರಿಯೆಗಳು ಆಮೇಲೆ, ಕಾನೂನಾತ್ಮಕ ಪ್ರಕ್ರಿಯೆಗಳಾಗೋದು, ತನಿಖೆ ವರದಿ ಬರೋದು ಅದರ ನಂತರದ ವಿಷಯ. ನೀವು ರಾಜ್ಯದ ಆಡಳಿತದ ಮುಖ್ಯಸ್ಥರಾಗಿ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ. ನಾನು ನಿಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ, ಎಲ್ ಕೆ ಅಡ್ವಾಣಿಯವರು ಸಂಸದರಾಗಿದ್ದರು, ಅವರು ಮಂತ್ರಿಯಾಗಿರಲಿಲ್ಲ, ಸಂಸದರಾಗಿದ್ದರು. ಒಂದು ಡೈರಿಯಲ್ಲಿ, ಹವಾಲಾ ಡೈರಿ ಪ್ರಕರಣದಲ್ಲಿ ಎಲ್ ಕೆ ಎ ಅಂತ ಮಾತ್ರ ಇತ್ತು, ಎಲ್ ಕೆ ಅಡ್ವಾಣಿ ಅಂತಲೂ ಇರಲಿಲ್ಲ. ಕೆಲವರು ಎಲ್ ಕೆ ಎ ಅಂದ್ರೆ ಲಾಲ್ ಕೃಷ್ಣ ಅಡ್ವಾಣಿ ಅಂತ ಹೇಳಿದ್ರು. ಆ ಕ್ಷಣದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅವರು ರಾಜೀನಾಮೆ ಕೊಟ್ಟರು. ಅವ್ರು ಹೇಳಿದ್ರು, ನಾನು ನಿರಪರಾಧಿ ಅಂತ ಸಾಬೀತಾಗೋವರೆಗೂ ನಾನು ಚುನಾವಣೆ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರು. ರಾಜೀನಾಮೆ ಕೊಟ್ಟಿದ್ದು ಸಂಸತ್ ಸ್ಥಾನಕ್ಕೆ. ಅದು ಮೌಲ್ಯವನ್ನು ಎತ್ತಿ ಹಿಡಿತಕ್ಕಂಥದ್ದು. ನೀವು ಮಾಡೋದು ಬಂಡತನ. ನಿಮಗೆ ರೆಡ್ ಹ್ಯಾಂಡ್ ಆಗಿ ಇಷ್ಟೆಲ್ಲ ದಾಖಲೆಗಳ ನಡುವೆ, ದಾಖಲೆಗಳು ಸ್ಪಷ್ಟವಾಗಿ ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ರು ಕೂಡ ಬಂಡತನದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ಬಂಡತನದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಾರದರ್ಶಕವಾಗಿಯೂ ನಡ್ಕೊಂಡಿಲ್ಲ, ಪ್ರಾಮಾಣಿಕವಾಗಿಯೂ ನಡ್ಕೊಂಡಿಲ್ಲ. ಪಾಂ ಪ್ರಾಭ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಕಾರಣಕ್ಕೋಸ್ಕರ ನೀವು ನಿರಪರಾಧಿ ಹೌದೋ ಅಲ್ಲವೋ ಅಂತ ತೀರ್ಮಾನ ಆಗೋವರೆಗೂ ನೀವು ಅಪರಾಧಿಯೇ, ನೀವು ರಾಜೀನಾಮೆ ಕೊಡಬೇಕು. ಇನ್ನ ಜುಡಿಷಿಯರಿ ಎನ್ಕ್ವೈರಿ ಡಿಮಾಂಡು ಹಲವರು ಕೇಳಿದ್ದಾರೆ, ನ್ಯಾಯಾಂಗ ತನಿಖೆ ಆಗಬೇಕು ಅಂತ. ಅರ್ಕಾವತಿ ಪ್ರಕರಣದ ರಿವ್ಯೂ ಕೆಂಪಣ್ಣ ಆಯೋಗ ವರದಿ ಕೊಟ್ಟಿದೆ, ಟೇಬಲ್ ಮಾಡಿ ವರದಿನ. ನೀವೇ ನೇಮಕ ಮಾಡಿದ ಆಯೋಗ, ಮಾನ್ಯ ಸಿದ್ದರಾಮಯ್ಯವರೇ ನೇಮಕ ಮಾಡಿದ ಆಯೋಗ, ಅದು ವರದಿ ಕೊಟ್ಟಿದೆ, ಟೇಬಲ್ ಮಾಡಿ. ಯಾಕೆ ಟೇಬಲ್ ಮಾಡಿಲ್ಲ? ಅದನ್ನು ಟೇಬಲ್ ಮಾಡಿ. ಇದು ಕೂಡ ಇನ್ನೊಂದು ರೀಲು ಪ್ರಕರಣದ ತರ ಆಗಬಾರದು. ಗ್ಲೌಸ್ ಹಾಕೊಂಡು ಫಿಂಗರ್ ಪ್ರಿಂಟ್ ಇಲ್ದಲೆ ತಿಂದವನು ಸಿ ಸಿ ಕ್ಯಾಮ್ರಾದಲ್ಲಿ ಕಾಣ್ತಾ ಇದೆ, ಫಿಂಗರ್ ಪ್ರಿಂಟ್ ಇಲ್ಲ, ಮುಖ ಮುಚ್ಕೊಂಡ್ಬಿಟ್ಟಿದ್ದಾರೆ.
ಹಂಗಾಯ್ತು ಈ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊಳ್ತಿರೋದು. ಇದನ್ನು ಇದರ ಈ ಜಮೀನಿನ ಖರೀದಿ, ಈ ಜಮೀನಿನ ಡಿನೋಟಿಫಿಕೇಶನ್, ಈ ಜಮೀನಿನ ದಾನಪತ್ರ, ಈ ಜಮೀನಿಗೆ ಸಂಬಂಧಪಟ್ಟಂತೆ ಹದಿಮೂರು ಹದಿನೆಂಟು ಇಪ್ಪತ್ತ್ಮೂರರ ಇವರು ಚುನಾವಣಾ ಅಫಿಡವಿಟ್ನಲ್ಲಿ ಸತ್ಯವನ್ನು ಮರೆಮಾಚಿರೋದು, ಇದೆಲ್ಲದರ ಕಾರಣಕ್ಕೆ ಅವರು ರಾಜೀನಾಮೆ ಕೊಡಲೇಬೇಕು. ಖರೀದಿಯಿಂದ ಹಿಡಿದು ಅಫಿಡವಿಟ್ನವರೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬುದ್ಧಿವಂತಿಕೆ ಮತ್ತು ಭ್ರಷ್ಟಾಚಾರ ಎರಡೂ ಬಯಲಿಗೆ ಬಂದಿದೆ. ಭ್ರಷ್ಟಾಚಾರವೂ ಬಯಲಿಗೆ ಬಂದಿದೆ, ಬುದ್ಧಿವಂತಿಕೆಯೂ ಕೂಡ ಬಯಲಿಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ನಿಮ್ಮ ರಾಜೀನಾಮೆಯೇ ಪರಿಹಾರ. ನಂತರದ್ದು ಇದರೊಳಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರು ಇನ್ನೆಷ್ಟು ಕೋಟಿ ಹಗರಣಗಳು ನಡೆದಿದೆ, ಎಷ್ಟು ನಿವೇಶನಗಳು ಈ ರೀತಿ ಪರಭಾರೆ ಆಗಿದ್ದಾವೆ, ಇಡೀ ರಾಜ್ಯದಲ್ಲಿ ಡಿನೋಟಿಫಿಕೇಶನ್ ಪ್ರಕರಣಗಳೆಷ್ಟು, ಇದೆಲ್ಲದರ ಬಗ್ಗೆ ತನಿಖೆಗೆ ನ್ಯಾಯಾಂಗ ತನಿಖೆ ಮಾಡಿ. ನ್ಯಾಯಾಂಗ ತನಿಖೆಗೆ ಮುಂಚೆ ನೀವು ರಾಜೀನಾಮೆ ಕೊಡಿ.